ಅಮ್ಮ ಅವಾಗವಾಗ ಕನಸಿನಲ್ಲಿ ಬಂದು ಸರ್ಪದ ಮೂಲಕ, ಕೊರವಂಜಿ ಮೂಲಕ ಅಮ್ಮನವರು ದರ್ಶನ ನೀಡ್ತಿದ್ರು. ಏನಮ್ಮ ಇದು, ಯಾಕಮ್ಮ ಅಂತ ಕೇಳಿದಾಗ, ಮಗನೇ ನಾನು ಬರ್ತಿದ್ದೀನಿ ಮಗನೇ, aadishakti ಕೆಂಪಮ್ಮ, ನೀನು ನಡ್ಸ್ಕೊಂಡು ಹೋಗ್ತೀಯ ಮಗನೇ ಅಂತ ಕೇಳ್ತು. ಕಳಸದ ರೂಪದಲ್ಲಿ ಪೂಜೆ ಮಾಡ್ತಾಯಿದ್ದೆ. ಆಮೇಲೆ ಚಿಕ್ಕದಾಗಿ ಒಂದು ವಿಗ್ರಹ ಮಾಡಿಸಿ ಪೂಜೆ ಮಾಡ್ತಾ ಬಾಡಿಗೆ ಮನೇಲಿದ್ದೆ. ಬಾಡಿಗೆ ಮನೆಯವರು, ಇಲ್ಲಪ್ಪ ಪೂಜೆ ಎಲ್ಲ ಮಾಡೋಂಗಿಲ್ಲ, ನಮ್ಮ ದೇವಸ್ಥಾನ ನಮ್ಮ ಮನೇಲಿ ಈ ಥರ ಎಲ್ಲ ಮಾಡೋಂಗಿಲ್ಲ, ಖಾಲಿ ಮಾಡಿಬಿಡಪ್ಪ ಅಂತ ಅಂದರು. ಶ್ರೀಮತಿ ಯಶೋಧ ಗಂಗರಾಜು ಬಂದರು. ನಾನು ಹೇಳಿದೆ, ಹೆಂಗೆ ಈ ಥರ ಹಿಂಗೆ ಮಾಡೋದು, ಹಿಂಗಾಗೈತೆ, ಅಮ್ಮನ್ನ ಪೂಜಿಸೋದೆಲ್ಲಿ ಅಂತ ಹೇಳಿದಾಗ, ಆಯಿತು ಅಮ್ಮಂದು ಒಂದು ಹರಕೆ ಐತೆ, ನಮ್ಮ ಜಾಗ ಒಂದು 16 ಕುಂಟೆ ಜಮೀನು ಐತೆ, ಅಲ್ಲಿ ಅಮ್ಮ ಜಾಗ ತೋರಿಸಿದ್ರೆ ಅಲ್ಲಿ 16 ಕುಂಟೆಯಲ್ಲಿ ಅಮ್ಮ ಕೇಳಿದ ಜಾಗ ಬಿಡ್ತೀವಿ ನಾವು ಅಂತ ಅಂದರು. ಆಯಿತು ಅಂತ ಬಂದು ಅಮ್ಮ ಒಂದಿನ ಜಾಗ ತೋರಿಸ್ತು. ಆ ಜಾಗದಲ್ಲಿ ತೋರಿಸಿದಾಗ ಆಯಿತು ಅಂತೇಳಿ ಅವರು 5 ಕುಂಟೆ ಜಾಗವನ್ನು ದಾನವಾಗಿ ಅಮ್ಮನಿಗೆ ಉದಾರವಾಗಿ ಅಮ್ಮ ದಾನ ಮಾಡಿದ್ರು. ದಾನ ಮಾಡಿದಾದ್ಮೇಲೆ ನಾನೇನು ಮಾಡಿದೆ, ಪಾಯ ಇದು ಮಾಡಿ ಎಲ್ಲ ಪಾಯ ಎಲ್ಲ ರೆಡಿ ಮಾಡಿಸಿ, ಪಾಯ ತೋಡ್ಬೇಕಾದ್ರೆ ಒಂದು ಚಿಕ್ಕದಾಗಿ ಲಿಂಗದ ರೂಪದಲ್ಲಿ ಒಂದು ಕಲ್ಲು ಸಿಕ್ತು. ಅದನ್ನು ಎತ್ಕೊಂಡು ಸೈಡಿಗೆ ಇಟ್ಕೊಂಡು ಪೂಜೆ ಮಾಡ್ತಾ ಇದು ಎಲ್ಲ ರೆಡಿ ಮಾಡಿಸಿ ಪಾಯ ಮಾಡಿಸಿ ಒಂದು ಗುಡ್ಸ್ಲ ಹಾಕ್ಬಿಟ್ಟು ತಾಯಿಯನ್ನು ಬಾಡಿಗೆ ಮನೆಯಿಂದ ತಂದು ಗುಡ್ಸ್ಲ ಇಟ್ಕೊಂಡು ಪೂಜೆ ಮಾಡ್ತಿದ್ದೆ.
ಭಕ್ತಿಯಿಂದ ಬೇಡಿ ಈ ತಾಯಿಗೆ ಈ ಒಬ್ಬ ಹರಕೆ ಕಟ್ಕೊಂಡು ಈ ತಾಯಿಯನ್ನು ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತೀವಿ. ಆ ಜಾತ್ರೆಯಲ್ಲಿ ಆ ಹರಕೆ ಆರತಿ ಮಾಡಿ, ದೀಪ ಧೂಪ ನೈವೇದ್ಯ ಕೊಟ್ಟು ಆರತಿ ಮಾಡಿ ಈ ತಾಯಿಯನ್ನು ಆರಾಧಿಸಿದರೆ, ಭಕ್ತಿಯಿಂದ ಬೇಡಿದರೆ ಎಲ್ಲ ಕೆಲಸಗಳು ಕಷ್ಟ ಕಾರ್ಪಣ್ಯ ಎಲ್ಲ ಪರಿಹಾರ ಆಗುತ್ತೆ. ನಂಬಿಕೆ ಇಟ್ಟು ಬಂದು ಏನೇ ಬೇಕಾದರೂ ಹರಕೆ ಹೊತ್ತಿ ನಂಬಿಕೆ ಇಟ್ಟು ಕೇಳಿದ್ರೆ ತಾಯಿ ಆ ಕ್ಷಣದಲ್ಲೇ ಅವ್ರಿಗೆ ಆಶೀರ್ವದಿಸ್ತಾರೆ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಮತ್ತು swadesh media ವೀಕ್ಷಕರಿಗೂ ಕೂಡ ನಮಸ್ಕಾರ. ಇವತ್ತು ಇತ್ತೀಚೆಗೆ ಕಾಣ್ತಿರ್ತಕ್ಕಂಥ ಸಮಸ್ಯೆಗಳು ಮಾಟ ಮಂತ್ರಗಳು ಹೆಚ್ಚಾಗಿ ಕಾಡ್ತಿದೆ. ಎಲ್ಲಿ ನೋಡಿದ್ರು ಕೂಡ, ಯಾವ ಹಳ್ಳಿಯಲ್ಲಿ ಆಗ್ಬೋದು, ಯಾವುದೇ ಗ್ರಾಮದಲ್ಲಿ ಆಗ್ಬೋದು, ಎಲ್ಲೇ ಹೋದರೂ ಕೂಡ ಹೆಚ್ಚಾಗಿ ಮಾಂತ್ರಿಕರು ಕೂಡ ಉಟ್ಕೊಂಡಿರೋಂಥದ್ದು, ಜನಗಳಿಗೆ ಸಮಸ್ಯೆ ಮಾಡ್ತಕ್ಕಂಥದ್ದು. ಇದಕ್ಕೆ ಇವತ್ತಿನ ಜನಗಳಿಗೆ ಏನು ಗೊಂದಲಕ್ಕಾಗಿದೆ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಿದೆ, ಏನು ಸಮಸ್ಯೆ ಅಂತಲೂ ಕೂಡ ಕಂಡುಹಿಡಿಯೋಕ್ಕೆ ಆಗ್ತಿಲ್ಲ. ಯಾಕೆಂದರೆ ಈ ಮಾಂತ್ರಿಕರಿಂದ ಆಗ್ತಿರ್ತಕ್ಕಂಥ ಸಮಸ್ಯೆಗಳು. ಅದರಿಂದ ಎಲ್ಲಿ ಬಗೆಹರಿಸ್ಕೊಬೇಕು, ಏನು ಮಾಡಬೇಕು, ಎಲ್ಲಿ ಹೋಗಬೇಕು ಅಂತೆಲ್ಲ ಗೊಂದಲಕ್ಕೆ ಒಳಗಾಗಿದ್ದೀವಿ ನಾವು. ಎಲ್ಲಿ ಬಗೆಹರುತ್ತೆ, ಯಾಕೆ ಬಗೆಹರುತ್ತೆ ಅಂತ ಎಲ್ಲ ಗೊಂದಲಕ್ಕೆ ಒಳಗಾಗಿ ಸುತ್ತೊಡಿತಾನೇ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಇಲ್ಲಿ ಬರ್ತಾ ಇದ್ದೀವಿ ಅಂತ. ಅದಕ್ಕೋಸ್ಕರ ಒಂದು ಇವತ್ತು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನನ ನಾವು ಪರಿಚಯ ಮಾಡೋದಕ್ಕೆ ಇಷ್ಟಪಡ್ತೀವಿ. ಯಾವುದಂತ ಹೇಳಿದ್ರೆ aadishakti ukra kempamma devi ಅಂತ. ಇದು ಬರ್ತಕ್ಕಂಥದ್ದು magadi ರಸ್ತೆಯಲ್ಲಿ ಇರ್ತಕ್ಕಂಥ ದೇವಸ್ಥಾನ. ಅದನ್ನು ಪರಿಚಯ ಮಾಡಿಸೋದಕ್ಕೆ ಇವತ್ತು ನಾವು ಬಂದಿದ್ದೀವಿ.
ಇದೆ.
ಈ ದೇವಸ್ಥಾನದ ಪರಿಚಯ ಮಾಡಿಸಿ ಇಲ್ಲಿನ ಒಂದು ಕಾರ್ಯಕ್ರಮಗಳ ಬಗ್ಗೆ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ಯಾವ್ಯಾವ ಸಮಸ್ಯೆಗಳಿಗೆ ಬಗೆಹರಿಸ್ತಾರೆ ಮತ್ತು ಯಾವ್ಯಾವ ಒಂದು ಪ್ರಶ್ನೆಗೆ ಉತ್ತರ ಸಿಗ್ತಕ್ಕಂಥದ್ದು, ಮಾಟ ಮಂತ್ರಗಳ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ತಾರೆ, ಎಲ್ಲರ ಕಡೆ ಅದು ಮಾಡಿ ಇದು ಮಾಡಿ ಹೀಗೆ ಹಾಗೆ ಅಂತ ಏನಾದರೂ ಒಂದು ಗೊಂದಲಕ್ಕೊಳಗಾಗ್ತಾರೆ. ಇಲ್ಲಿ ಕ್ಷಣದಲ್ಲೇ ಒಂದು ಪರಿಹಾರ ಸಿಕ್ಕ ಅಂತ ಒಂದು ಸ್ಥಾನ ಆಗಿದೆ ಇದು. ಅದಕ್ಕೋಸ್ಕರ ಈ ಜಾಗವನ್ನು ಪರಿಚಯ ಮಾಡಿಸ್ತಾ ಇಲ್ಲಿ ಏನೇನು ದೇವರಿದೆ, ಈ ದೇವರುಗಳಲ್ಲಿ ಯಾವ್ಯಾವ ಶಕ್ತಿ ಇದೆ ಅದ್ರ ಬಗ್ಗೆ ಮಾತಾಡ್ತಾ ನಾವು ಕ್ಯಾಮ್ರಾ ಮುಂದೆ ಮಾತಾಡ್ತಾ ಹೋಗ್ತಾ ಇರೋಣ ಬನ್ನಿ. ಇವತ್ತು ನಮ್ಮ ದೇವಸ್ಥಾನ ಹೊರಾಂಗಣ ಬಂದ ಕೂಡಲೇ ನಮಗೆ ದರ್ಶನ ಕೊಡ್ತಕ್ಕಂಥದ್ದು ಯಾವ ದೇವರಪ್ಪ ಅಂತ ಹೇಳಿದ್ರೆ prathyangira devi. prathyangira devi ಇಲ್ಲೊಂದು ಪ್ರತ್ಯಂಗಿರಿ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆವಾಗಲೇ ಒಂದು ಅರ್ಧ ಗಂಟೆ ಈ ಹಿಂದೆ ನಾವೊಂದು ಕಾರ್ಯಕ್ರಮ ಮಾಡಿದ್ವಿ. ಆ ಪ್ರತ್ಯಂಗಿರಿ ದೇವರನ್ನ ನಾವು ನೋಡದೆ ಹಾಗೆ ಒಳಗಡೆ ಹೋದ್ವಿ. ಆ ಕಾರ್ಯಕ್ರಮ ಫುಲ್ ಸಂಪೂರ್ಣನೇ ಹೊಟ್ಟೋಯ್ತು. ನಮ್ಮ ಮನ್ಸಿಗೆ ಬಂತು ನಾವು ಇದೊಂದು ತಪ್ಪು ಮಾಡಿದ್ವಿ ಅಂತ. ಆ ಕಾರ್ಯಕ್ರಮ ನಾವು ಆವಾಗಲಿಂದ ಒಂದು ಅರ್ಧ ಗಂಟೆ ಮಾತಾಡಿದ್ವಿ. ನಾವು ಕ್ಯಾಮ್ರಾ ಮುಂದೆ ನಮ್ಮ ಶಕ್ತಿನೆಲ್ಲ ಬಿಟ್ಟು ಮಾತಾಡಿದ್ವಿ. ಆ ಪ್ರತ್ಯಂಗಿನ ದರ್ಶನ ಮಾಡದೆ ನಾವು ಒಳಗಡೆ ಹೋದ್ವಿ. ಆ ಮಾಡಿದಂಥ ಪ್ರೋಗ್ರಾಮೇ ಫುಲ್ಲು ಹೊಟ್ಟೋಗಿದೆ, ಬರ್ನಾಗಿದೆ. ಅರವಿಂದನ ಹೇಳಿದ್ರಿ ಪ್ರೋಗ್ರಾಮ್ ಹೋಯ್ತು, ಮತ್ತು ಮೊದಲಿಂದ ಸ್ಟಾರ್ಟ್ ಮಾಡಿ. ಆಮೇಲೆ ನಮ್ಮ ಮನ್ಸಿಗೆ ಬಂದು ಯಾಕೆ ಹಿಂಗಾಯ್ತು ಈ ಪ್ರೋಗ್ರಾಮ್ ಅಂತ ಎಲ್ಲರ ಹತ್ರ ಮಾತಾಡ್ತೇನೆ ಒಂದು ಪ್ರಶ್ನೆ ಹಾಕ್ಕೊಂಡ್ವಿ.
ಪ್ರತ್ಯಂಗಿನ ನಾವು ದರ್ಶನ ಮಾಡಿದಿರ ಒಳಗಡೆ ಹೋದ್ವಿ, ಅದಕ್ಕೋಸ್ಕರ ಪ್ರೋಗ್ರಾಮೇ ಹೊಟ್ಟೋಯ್ತು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದಕ್ಕೋಸ್ಕರ ಪ್ರತ್ಯಂಗಿರತ್ತ ಒಂದು ಕ್ಷಮಾಪಣೆಯನ್ನು ಅರ್ಪಿಸ್ತಾ ಇವತ್ತು ಕಾರ್ಯಕ್ರಮನ ಪ್ರಾರಂಭ ಮಾಡ್ತೀವಿ. ಅವತ್ತು ಮತ್ತೆ ಪ್ರತ್ಯಂಗಿರಿ ದರ್ಶನ ಮುಗಿಸ್ಕೊಂಡು ಒಳಗಡೆ ಬಂದ ಕೂಡಲೇ ಕೆಂಪಮ್ಮ ದೇವಿ, ಮೂಲ ದೇವತೆ ಕೆಂಪಮ್ಮ ದೇವಿ ಸಿಗ್ತಾರೆ. ಒಂದು 4 ಅಡಿ ಬೃಹತ್ ಆಕಾರದಲ್ಲಿ ನಿಂತಿರ್ತಕ್ಕಂಥ ಕೆಂಪಮ್ಮ ದೇವಿ, ಎತ್ತರ ಇರ್ತಕ್ಕಂಥ ಕೆಂಪಮ್ಮ ದೇವಿ. ಆ ದೇವರನ್ನು ವರ್ಚಸ್ ನೋಡಿದ್ರೆ ನೀವು ಅಂದ್ಕೊಬೋದು, ಸಾಕ್ಷಾತ್ ಕೆಂಪಮ್ಮ ದೇವಿನ ಬಂದು ನೆಲೆಸಿದ್ದಾಳೇನು ಅಂತ. ಇಲ್ಲಿ ಬನ್ನಿ, ಹಾಗೆ ನಿಧಾನಕ್ಕೆ ಒಂದು ದರ್ಶನ ಮಾಡೋಣ ದೇವ್ರದ್ದು. ಈ ಮುಂಭಾಗದಲ್ಲಿರ್ತಕ್ಕಂಥ ಸಿಂಹವಾಹನ, ಕೆಂಪಮ್ಮ ದೇವಿಯಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ಒಂದು ಸಿಂಹವಾಹನ ಕೊಡೋತಿದ್ದಾರೆ. ಇವತ್ತು ವಿಶೇಷವಾಗಿರ್ತಕ್ಕಂಥ ದಿವಸ ಬಂದಿದ್ದೀವಿ, ವಿಶೇಷವಾಗಿರ್ತಕ್ಕಂಥ ಅಲಂಕಾರನೂ ನೋಡಿದ್ವಿ, ದೇವರ ದರ್ಶನನೂ ಕೂಡ ಪಡ್ಕೊಂಡ್ವಿ, ಆರತಿ ಕೂಡ ಪಡ್ಕೊಂಡ್ವಿ ನಾವು. ಇಲ್ಲಿ ದೇವಸ್ಥಾನದೊಳಗಡೆ ಹೆಜ್ಜೆ ಇಟ್ಕೊಳ್ಳೆ ಒಂದು ಮೈ ರೋಮಾಂಚನ ಅನಿಸುತ್ತೆ, ಮತ್ತು ಎಷ್ಟೇ ಒಂದು ಒತ್ತಡ ಇದ್ದರೆ ಶಾಂತವಾಗಿರೋಣ ಅಂತ ಅನಿಸ್ತದೆ. ಆ ವಾತಾವರಣ ಇಲ್ಲಿ ಒಂದು ಎನರ್ಜಿ ಆ ರೀತಿ ಒಂದು ಸೃಷ್ಟಿಯಾಗಿದೆ ಅಂತ ನಾವು ಅಂದ್ಕೊಳ್ತೀವಿ. ಇಲ್ಲೊಂದು ಈ ಮೆರವಣಿಗೆ ದೇವರ ಉತ್ಸವ, ಈ ಮರೆ ಉತ್ಸವ ಮಾಡಬೇಕಾದ್ರೆ ಅರಶಿನ ನೀರು ಹಾಕ್ತಾರೆ. ಇಲ್ಲಿ ವಿಶೇಷವಾಗಿ ಅರಶಿನ ನೀರು ಹಾಕಬೇಕಾದ್ರೆ ಚೌಡಮ್ಮ ದೇವಿ ಮತ್ತು ಅದ್ರ ಬಗ್ಗೆ ಮುಂದಿನ ಬಗ್ಗೆ ಇದನ್ನು ಪರಿಚಯ ಮಾಡಿಸ್ತಾ ಹೋಗ್ತಾ ಇರ್ತೀವಿ.
ಗಾಳಿ ಸೋಪು
ಈ ಅರಿಶಿನ ನೀರು ಹಾಕ್ತಂತಕ್ಕಂಥದ್ದು ಮತ್ತು ಗ್ರಾಚೇಷ್ಟೆಗಳಾಗಿರುತ್ತೆ. ನಾವು ಯಾವತ್ತೂ ಈ ಮಾಟ ಮಂತ್ರದಲ್ಲಿ ಗ್ರಾಚೇಷ್ಟೆ ಅಂತ ಹೇಳ್ತೀವಿ. ಇವರಿಗೆ ದೆವ್ವ ಹಿಡ್ಕೊಂಡ್ಬಿಟ್ಟಿದೆ ಅಂತ ಒಂದು ಆಡು ಭಾಷೆಯಲ್ಲಿ ಹೇಳ್ಬೇಕಿದ್ರೆ ದೆವ್ವ ಹಿಡ್ದಿದೆ ಪರಿಹಾರ ಕೊಡಿ ಅಂತ ಹೇಳಿದಾಗ ಈ ದೇವ್ರ ಹತ್ರ ಒಂದು ಪ್ರಶ್ನೆಗಳಿಟ್ಟು ಈ ದೇವ್ರ ಮುಖಾಂತರ ಗ್ರಾಚೇಷ್ಟೆಗಳಿಗೆ ಒಂದು ಪರಿಹಾರ ಕೊಡ್ತಕ್ಕಂಥದ್ದು ಇಲ್ಲಿನ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಎರಡು ದೇವರುಗಳು ಕಾಣ್ತಕ್ಕಂಥದ್ದು, ಕೆಂಪಮ್ಮ ಮತ್ತು ಜಾಜೂರಮ್ಮ ಇಲ್ಲಿ ನೆಲೆಸ್ತಿರ್ತಕ್ಕಂಥದ್ದು. ಇದು ಏನಪ್ಪ ಇದರ ದೇವರದ ವಿಶೇಷತೆ ಅಂತ ಹೇಳಿದ್ರೆ, ಕೆಲವರು ಮನೆಗಳಲ್ಲಿ ಹಲವಾರು ಸಮಸ್ಯೆಗಳಿರುತ್ತೆ, ವಾಸ್ತುದೋಷಗಳಾಗ್ಬೋದು, ಹಲವಾರು ದೋಷಗಳಿಂದ ಹೋಮ ಹವನಗಳು ಮಾಡಿಸಿ ಪರಿಹಾರ ಸಿಗ್ತಾನೆ ಇರೋದಿಲ್ಲ. ಈ ದೇವರುಗಳ ಮುಖಾಂತರ ಅವ್ರ ಮನೆಗೆ ಒಂದು ಪ್ರವೇಶ ಮಾಡಿಸ್ತಾರೆ. ದೈವನ ಪ್ರವೇಶ ಮಾಡಿಸ್ಕೊಂಡು ಹೋಗಿ ಆ ಮನೆಗಳಲ್ಲಿ ಇಲ್ಲಿ ಈ ವ್ಯವಸ್ಥೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಆ ಪೂಜೆಗಳು ಹವನಗಳನ್ನು ಮಾಡ್ತಾರೆ. ಆ ಮಾಡಿದಾಗ ಅದ್ಭುತವಾಗಿರ್ತಕ್ಕಂಥದ್ದು ಒಂದು ಫಲಿತಾಂಶ ಸಿಕ್ಕಿದೆ ಅಂತ ಹೇಳ್ತಾರೆ ಜನಗಳು. ಈ ದೇವರುಗಳ ವಿಶೇಷ ಹಾಗೆ ಮನೆಗಳಲ್ಲಿ ಕರ್ಕೊಂಡು ಹೋಗ್ತಾರೆ. ಮತ್ತು ಜಾತ್ರೆಗಳಲ್ಲೂ ಕೂಡ ವಿಶೇಷವಾಗಿ ಒಂದು ಆರ್ಭಟವನ್ನು ತೋರಿಸಿರ್ತಕ್ಕಂಥ ದೇವರುಗಳು, ಹಲವಾರು ಜಾತ್ರಾ ಕಾರ್ಯಕ್ರಮಗಳಲ್ಲಿ ಹೋಗಿ ಒಂದು ಆರ್ಭಟ ಮಾಡಿ ಬಂದಿರತಕ್ಕಂಥ ದೇವರುಗಳು, ಹಲವಾರು ಗ್ರಾಮದ ಸಮಸ್ಯೆಗಳನ್ನು ಕೂಡ ಬಗೆಹರಿಸಿ ಬಂದಿರತಕ್ಕಂಥ ಈ ಜಾಜೂರಮ್ಮ ಮತ್ತು ಕೆಂಪಮ್ಮ ಇಲ್ಲಿ ಬಂದು ನೆಲೆಸಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ದೇವರು ವಿಶೇಷವಾಗಿ ದುರ್ಗಾ ಪರಮೇಶ್ವರಿ ಅನ್ನೋದು ಕೂಡ ಇಲ್ಲಿ ನೆಲೆಸಿದ್ದಾಳೆ ಬಂದು.
ದುರ್ಗಮ್ಮ ಅಂತ.
ಈ ದುರ್ಗಾ ಪರಮೇಶ್ವರಿ ಅವಳ ಮುಖ ನೋಡ್ತಿದ್ರೇ ದುರ್ಗಿ ಥರ ಕಾಣ್ತಿದ್ದಾಳೆ. ಆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿ ಬಂದಿರತಕ್ಕಂಥವ್ರಿಗೆ ಮಾಟ ಮಂತ್ರದಿಂದ ಆರೋಗ್ಯ ಸಮಸ್ಯೆ, ಆ ಬಲಭಾಗದಲ್ಲಿರ್ತಕ್ಕಂಥದ್ದು ಗ್ರಹಚೇಷ್ಟೆ, ಎಡಭಾಗದಲ್ಲಿರ್ತಕ್ಕಂಥದ್ದು ಆರೋಗ್ಯ ಸಮಸ್ಯೆಗಳು. ಕೆಲವರು ಹೇಳ್ತಿರ್ತಾರೆ, ನನಗೆ ಮಾಟ ಮಂತ್ರ ಮಾಡಿಸಿ ಕೈ ಬಿದ್ದೋಗಿದೆ, ಕೈಕಾಲು ಚೊಳಕ ಆಗ್ತಿದೆ ನನಗೆ ಅಂತ ಎಲ್ಲರೂ ಕೂಡ ಹೇಳ್ತಿರ್ತಾರೆ. ಆ ರೀತಿ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು ಇಲ್ಲಿ ಇದೊಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇಲ್ಲಿ ಒಂದೊಂದಕ್ಕೆ ಒಂದೊಂದು ವ್ಯವಸ್ಥೆ. ನಾ ಈಗೆಲ್ಲ ಒಂದು ಚಿಕಿತ್ಸೆಗೆ ಹೋದಾಗ ಆ ಸ್ಪೆಷಲಿಸ್ಟ್ ಡಾಕ್ಟ್ರ್ ಹತ್ರಕ್ಕೆ ಹೋಗು, ಈ ಸ್ಪೆಷಲಿಸ್ಟ್ ಡಾಕ್ಟ್ರಿಗೆ ಹೋಗು ಅಂತ ಏನು ಹೇಳ್ತೀರೋ ಆ ಚಿಕಿತ್ಸೆಗೆ ಇಲ್ಲಿ ಒಳಗಾಗಿರ್ತಕ್ಕಂಥದ್ದು ದೇವಸ್ಥಾನಗಳು ಆ ರೀತಿ ಹಮ್ಮಿಕೊಂಡಿದ್ದಾರೆ ಮಾಟಮಂತ್ರ ಸಮಸ್ಯೆಗಳಿಗೆ. ಮತ್ತು ಇನ್ನೊಂದು ವಿಶೇಷತೆ ಇಲ್ಲಿನ ಒಂದು ಏನಪ್ಪ ಅಂತ ಹೇಳಿದ್ರೆ, ಅರ್ಶಿಣದ ಸ್ನಾನ ಅಂತ ಮಾಡಿಸ್ತಕ್ಕಂಥದ್ದು. ಹಲವಾರು ಒಂದು ವ್ಯಾಧಿಗಳಿಗೆ ಅರ್ಶಿಣದ ನೀರು ಅಂತ ಮಾಡಿಸ್ತಾರೆ, ಅದನ್ನು ಸಮಸ್ಯೆಗಳು ಕೂಡ ಒಂದು ಬಗೆಹರಿಸ್ತಕ್ಕಂಥದ್ದು. ಇಲ್ಲಿ ಅವ್ರ ಮುಖಾಂತರನೇ ಮಾಹಿತಿಗಳು, ಈ ದೇವಸ್ಥಾನದ ಮಾಹಿತಿಗಳ ಮುಖಾಂತರ ನಮ್ಮ ಇಲ್ಲಿ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಮಂಜಣ್ಣವ್ರು ಕೂಡ ನಮ್ಮ ಜೊತೆಲಿ ಈಗಿದ್ದಾರೆ. ಅವರನ್ನು ಕೂಡ ನಿಮಗೆ ಪರಿಚಯಿಸ್ತಾ ಅವ್ರ ಬಾಯಲ್ಲೇ ನಾವು ಕೇಳೋದಕ್ಕೆ ನಾವು ಇಷ್ಟಪಡ್ತೀವಿ ದೇವಸ್ಥಾನದ ಪರಿಚಯ ಮತ್ತು ಅವ್ರ ಜೀವನದಲ್ಲಿ ಈ ದೇವಸ್ಥಾನನ ನಾವು ಯಾಕೆ ಮುಂದುವರಿಸ್ಬೇಕಾಯಿತು, ಅದನ್ನೆಲ್ಲ ಒಂದು ನಮ್ಮಿಂದನೇ ಒಂದು ಪ್ರಶ್ನೆಗಳ ಕೇಳ್ತಾ ನಿಮಗೆ ಪರಿಚಯ ಮಾಡಿಸೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ. ಇಲ್ಲಿ ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ಮತ್ತು ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೊಂಡಿರ್ತಕ್ಕಂಥ ಮಂಜಣ್ಣವ್ರನ್ನೂ ಕೂಡ ನಾವು ಸ್ವಾಗತಿಸ ಬಯಸಿ ಆ ಇಲ್ಲಿನ ಒಂದು ಪರಿಚಯವನ್ನು ಅವ್ರ ಮುಖಾಂತರ ಅವರ ಜೀವನದಕ್ಕೋಸ್ಕರ ಅದು ಯಾಕೆ ಇಲ್ಲಿ ಪೂಜೆ ಮಾಡ್ತಿದ್ದೀರಾ, ಯಾಕೆ ಬಂತು ಈ ದೇವಸ್ಥಾನ ಅಂತ ಅವ್ರ ಬಾಯಲ್ಲೇ ಕೇಳ್ತಾ ಈ ಕಾರ್ಯಕ್ರಮನ ಮುಂದುವರಿಸ್ತಾ ಹೋಗೋಣ. ನಮಸ್ತೆ.
ನಮಸ್ತೆ.
ಇವತ್ತು ನಮ್ಮ swadesh media ಮುಖಾಂತರ ನಿಮ್ಮ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಡೋಕ್ಕೆ ಇಷ್ಟಪಡ್ತೀರಾ?
ಮಾಡಿಕೊಡ್ತೀವಿ. Swadesh Media ಅರವಿಂದ ಅಣ್ಣವ್ರಿಗೂ ನಮ್ಮನ್ನು ವಂದನೆಗಳು. ಅಂದರೆ ಬಂದ ಭಕ್ತರಿಗೆ ಇಲ್ಲಿ ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ತಾಯಿ ಮಹಾಪ್ರತ್ಯಂಗಿರ ಹೋಮ ಮಾಡ್ತೀವಿ. ಅವರಿಗೆ ಮಾಟ ಮಂತ್ರ ತಂತ್ರ ಏನೇ ಇದ್ರೂ ಒಣಮೆಣಸಿನಕಾಯಿ ತುಪ್ಪ ತಂದು ಹೋಮಕ್ಕೆ ಭಾಗವಹಿಸಿದ್ರೆ ಅವ್ರದ್ದು ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಆಮೇಲೆ ತಡೆ ಹೊಡೆಯೋದು, ಇವಾಗ ಏನು ದಾಟಾಗಿದೆ ಅದಾಗಿ ತಡೆ ಹೊಡೆಯೋದು, ಆಮೇಲೆ ಅರ್ಶಿನ ನೀರು, ಆಮೇಲೆ ಸಂತಾನದ ಬಗ್ಗೆ ಎಲ್ಲ ರೀತಿಯಲ್ಲೂ ತಾಯಿ ಎಲ್ಲ ಇದಕ್ಕೂ ಎಲ್ಲ ಅನುಕೂಲ ಮಾಡಿಕೊಡ್ತದೆ. ಬಂದು ನಂಬಿಕೆಯಿಂದ ಅಮ್ಮನ ಬೇಡಿದ್ರೆ ಸಾಕು, ಎಲ್ಲ ಕಾರ್ಯಗಳು ಜಯಗಳಿಸ್ಕೊಳ್ತದೆ ತಾಯಿ. ಇದು magadi ರಸ್ತೆ, ಸೀಗಳ್ಳಿ ಗೇಟು, giddenahalli, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು. ಇಲ್ಲಿ ಅಮ್ಮ ನೆಲೆಸಿರೋ ಜಾಗ.
ಇವತ್ತು ನೀವು ಹೇಳಿದ್ರಿ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ, ಯಾವುದು ಈ ಕೆಲವೊಂದು ಮಾಟಮಂತ್ರ ಪ್ರಯೋಗಗಳಿಗೆ. ಇಲ್ಲಿ ಮಾಡ್ತಕ್ಕಂಥ ಪ್ರಯೋಗಗಳು ಯಾವ್ದು, ಯಾವ ರೀತಿ ಪ್ರಯೋಗ ಮಾಡ್ತೀರಾ?
ಇಲ್ಲಿ ಗುರುಗಳೇ, ನಾವು ಇವಾಗ ಮಾಟ ಮಂತ್ರ ಅದು ಇದು ಪ್ರಾಬ್ಲಮ್ ಆಗಿರ್ತದೆ ಅವ್ರಿಗೆ, ಅದು ಕಟ್ಟು ಮುಖಾಂತರ ಅಮ್ಮ ಪರಿಹರಿಸ್ಕೊಡ್ತದೆ. ಪಟ್ಟು ಕಟ್ಟು ಒಂದು 3 ಕಟ್ಟು 3 ವಾರದಲ್ಲಿ ಬಂದು 3 ಕಟ್ಟು ಹೊಡ್ಸ್ಕೊಂಡ್ರೆ ಅಮಾವಾಸ್ಯೆ ಪೌರ್ಣಮಿ ಆಗಿರ್ಬೋದು, ಇಲ್ಲ ವಾರದಲ್ಲಿ 3 ದಿನ ಆಗಿ ಆ ಕಟ್ಟೆಲ್ಲ ಇದು ಮಾಡಿದ್ರೆ ಕ್ಲಿಯರ್ ಆಗುತ್ತೆ ಗುರುಗಳು ಅವ್ರಿಗೆಲ್ಲ.
ಈಗ ಇಲ್ಲೊಂದು ಇನ್ನೊಂದು ವಿಚಾರ ಕೇಳ್ಪಟ್ವಿ, ಮಕ್ಕಳಿಗೆ ಬಾಲಗ್ರಹವನ್ನು ನಿವಾರಿಸ್ತಕ್ಕಂಥದ್ದನ್ನು ತುಂಬ ವಿಶೇಷವಾಗಿ ತುಂಬ ಡಿಮ್ಯಾಂಡ್ ಇದೆ ಇಲ್ಲಿ ಅಂತ ಕೇಳ್ಪಟ್ವಿ. ಅದನ್ನು ಬಾಲಗ್ರಹ ಪ್ರಯೋಗನ ಯಾವ ರೀತಿ ಒಂದು ಬಗೆಹರಿಸ್ತಕ್ಕಂಥ, ಈಗ ನಮ್ಮ ಪ್ರಯೋಗಗಳಲ್ಲಿ ಒಂದು ತಾಯತ ಹಾಕುವಂಥದ್ದು, ವಿಭೂತಿ ಊದುವಂಥದ್ದು ಎಲ್ಲ ಒಂದು ಪ್ರಯೋಗ ನೀಡ್ತಕ್ಕಂಥದ್ದು. ಇಲ್ಲಿ ನಿಮ್ಮ ಪ್ರಯೋಗ ಯಾವ ರೀತಿ ಮಾಡ್ತಕ್ಕಂಥದ್ದು?
ನಮ್ಮದು ಇಲ್ಲಿ ತಾಯ್ತ ಹಾಕಿದ ಅಮ್ಮ ನಿಂಬೆಹಣ್ಣು ಕೊಡುತ್ತೆ. ಆಮೇಲೆ ಅದನ್ನೆಲ್ಲ ಮಾಡಿ ಇದು ಮಾಡಿದ್ರೆ ಅಮ್ಮನ್ನ ಎತ್ತಿ ಮೆರವಣಿಗೆ, ಅಮ್ಮನ್ನ ಚೋಡಮ್ಮನ ಎತ್ತಿ ಮರೆ ಹಾಕ್ಸಿದ್ರೆ ಕ್ಲಿಯರ್ ಆಗುತ್ತೆ ಗುರು ಏನಿದ್ರು.
ಸಂಪೂರ್ಣ ಹೊರಟೋಗುತ್ತೆ.
ಬಾಲಗ್ರಹ ಸ್ವಾಮಿ.
ಮತ್ತು ಇಲ್ಲಿ ಗ್ರಹಚೇಷ್ಟೆಗಳು ಅಂತ ಹೇಳಿದ್ವಿ, ಅಮ್ಮನಿಂದ ವಾಗ್ದಾನ ಸಿಗುತ್ತೆ, ದೇವತೆಯಿಂದ ವಾಗ್ದಾನ ಸಿಗುತ್ತೆ.
ಹೌದು ಗುರು,
ಆ ವಾಗ್ದಾನ ಸಿಕ್ಕಿದ ಮೇಲೆ ಯಾವ ರೀತಿ ಒಂದು, ಯಾಕಂದರೆ ನಾವು ಒಂದು ಭೂತ ವೈದ್ಯರಾಗಿ ಮಾತಾಡ್ತಿದ್ದೀವಿ, ಸನಾತನ ಧರ್ಮವನ್ನು ನಾವು ಕಿಂಚಿತ್ ನಮಗೆ ತಿಳಿದಿರೋಷ್ಟು ನಾವು ತಿಳ್ಕೊತಾ ಬಂದಿದ್ದೀವಿ, ಶಾಸ್ತ್ರಗಳು ವಿದ್ಯೆಗಳೆಲ್ಲ. ಇದು ಕೆಲವೊಂದು ದೇವಸ್ಥಾನಗಳು ಹೋಗಿದ ಕೂಡಲೇ ಒಂದು ಬಗೆಹರಿಯೋದಿಲ್ಲ.
ಹೌದು ಗುರುಗಳೇ.
ಗ್ರಹಚೇಷ್ಟೆಗಳಾಗ್ಬೋದು, ಅದು ಹೋಗಿ ದರ್ಶನ ಮಾಡ್ಕೊಂಬಂದ್ರಿ ಅಂತ ಹೇಳಿದ್ರು ಕೂಡ ಒಂದು ಬಗೆಹರಿಯೋದಿಲ್ಲ. ಅದು ನಿಮ್ಮ ತಾಯಿಯಿಂದ ಒಂದು ವಾಗ್ದಾನ ಕೊಡುತ್ತೆ, ಗ್ರಹಚೇಷ್ಟೆ ಆಗಿದೆ ಅಂತ ಹೇಳಿ. ಅದನ್ನು ಬಗೆಹರಿಸೋದು ಯಾವ ರೀತಿ ನೀವು ಬಗೆಹರಿಸ್ತಕ್ಕಂಥ ಪ್ರಯೋಗಗಳು ಹಮ್ಮಿಕೊಂಡಿದ್ದೀರಾ?
ಗುರುಗಳೇ, ಇಲ್ಲಿ ಅಮ್ಮಂದು ಏನಂದರೆ ಫಸ್ಟು ಮೈ ಮೇಲೆ ಬರ್ಸಿ ಕೇಳುತ್ತೆ, ಯಾರು ಇದ್ದಾರೆ ಏನಿದ್ದಾರೆ ಎಲ್ಲ ಕೇಳಿಸಿ ಅಮ್ಮನ ವಾಗ್ದಾನ ಕೊಡುತ್ತೆ. ಕೇಳಿಸಿ ಅವ್ರನ್ನೆಲ್ಲ ಇದು ಎಷ್ಟೋ ಜನ ಕದ್ದಿರ್ತಾರೆ, ಬರೋದಿಲ್ಲ.
ಹಾಂ,
ಆದ್ರೂ ಬರ್ಸಿ ಮಾಡಿ ಅಮ್ಮ ನಿಂತ್ಕೊಂಡು ಎಲ್ಲ ಗಾಳಿ ಸೋಕರು ಮಾತಾಡಿಸುತ್ತೆ, ಏನೋ ಎತ್ತ ಅಂತ ಎಲ್ಲ, ಏನಕ್ಕೆ ಬಂದಿದ್ದೀರಾ, ಹೆಂಗೆ ಬಂದಿರ ಎಲ್ಲ ಮಾತಾಡಿಸಿ ಆಮೇಲೆ ಏನು ಮಾಡುತ್ತೆ, ಕಲ್ಲು ಮುಖಾಂತರ ಮಾಡ್ತೀವಿ, ಕಲ್ಲು ಹಾಕ್ತೀವಿ, ಜಾಸ್ತಿ ಇದಾಗಿರೋದು ಕಲ್ಲು ಹಾಕ್ತೀವಿ.
ಕಲ್ಲಾಕೋದು ಅಂದರೆ ಅದಕ್ಕೆ ಏನು?
ಅದಕ್ಕೆ ಅವ್ರ ಹೆಸರು ಅದೆಲ್ಲ ಮೆನ್ಷನ್ ಮಾಡೋ ಗುರುಗಳು, ಅದೆಲ್ಲ ಇದು ಮಾಡಿ ಅಮ್ಮ ಹೇಳ್ಕೊಡುತ್ತೆ.
ಹಾಂ
ಅದ್ರ ರೀತಿ ಕಲ್ಲು ಹಾಕಿ ಅಮ್ಮನ ಎತ್ತಿ ಮೆರವಣಿಗೆ ಮಾಡಿಸ್ತೀವಿ ಜಾಸ್ತಿ ಇದಾದ. ಇಲ್ಲ ಬರೀ ನಿಂಬೆಹಣ್ಣು ಇದರಲ್ಲೇ ಪರಿಹಾರ ಆಗ್ಬಿಡುತ್ತೆ. ಅಷ್ಟು ನೀರು ಒಂದು 3 ವಾರ ಅಷ್ಟು ನೀರು ಹಾಕ್ಸಿದ್ರೂ ಕ್ಲಿಯರ್ ಆಗುತ್ತೆ.
ಹ್ಞೂ
ಆಮೇಲೆ ಕಟ್ಟೊಡಿಸಿ ಇದೆಲ್ಲ ಮಾಡಿದ್ರೆ ಅದರಲ್ಲೂ ಕ್ಲಿಯರ್ ಆಗುತ್ತೆ. ಯಾವುದೇ ರೀತಿ ಒಂದು ಬಗೆಹರಿಸ್ಕೊಡ್ತದೆ ಅಮ್ಮ. ಸುಮಾರು ಈ ಗಾಳಿ ಸೋಕು ಇದು ಗ್ರಹ ಷಷ್ಠಿ ಅನ್ನೋದು, ಅದಕ್ಕೆ ಇಲ್ಲಿ ಎಲ್ಲ ರೀತಿ ಏನು ಮಾಡ್ತಾರೆ, ಸುಮಾರು ಕಡೆ ಸುತ್ತಿರ್ತಾರೆ, ಅವ್ರಿಗೆ ಪರಿಹಾರ ಸಿಕ್ಕಿರಲ್ಲ. ನಮ್ಮ ದೇವಸ್ಥಾನದಲ್ಲಿ ಪರಿಹಾರ ಆಗಿದೆ.
ಯಾಕೆ ನಾವು ಈ ಮಾತು ಕೇಳಿದ್ರಿ ಅಂತ ಹೇಳಿದಾಗ, ಕೆಲವುದು ಗ್ರಹಚೇಷ್ಟೆ ಆಗಿದ್ದಾಗ ತುಂಬ ಬೆತ್ತದಿಂದ ಹೊಡ್ತಕ್ಕಂಥದ್ದು, ಮತ್ತು ಕಬ್ಬಿಣದ ಸಲಾಕಗಳನ್ನು ಕಾಯಿಸಿ ಬೆರೆ ಎಳಿತಕ್ಕಂಥದ್ದು, ಆ ಥರ ದೇಹದ ಮೇಲೆ ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಪ್ರಯೋಗಗಳು ನಡೀತದೆ. ಅದಕ್ಕೋಸ್ಕರ ಇಲ್ಲಿ ಚಿತ್ರಹಿಂಸೆ ನಡೆಸದೆ, ದೇಹದ ಮೇಲೆ ಒಂದು ಚಿತ್ರಹಿಂಸೆ ನಡೆಸದೆ ಒಂದು ಹಾಗೆ ನಿರ್ಮೂಲನೆ, ಆ ಆತ್ಮವನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಂಡಿರ್ತಕ್ಕಂಥದ್ದು.
ನಾವು ಹಂಗೆ ಅಷ್ಟೇ ಮಾಡೋದು ಗುರುಗಳು. ಅಮ್ಮನಿಂದ ಮಾಡಿ ಅಮ್ಮನೇ ಕೇಳ್ತದೆ, ಹೋಗ್ತೀಯ ಏನು ಮಾಡ್ತೀಯ, ನಾನೆಲ್ಲ ಇದ್ಬಿಟ್ಟು ನನ್ನ ಪಾದಕ್ಕೆ ಬಂದ್ಬಿಡು ಸೇರ್ಕೊ ಅಂದರೆ ಆಯ್ತಂತ ಅವ್ರು ಒಪ್ಕೊಂಡು ಇದು ಮಾಡ್ತಾರೆ. ಅಲ್ಲಿಂದ ಆಚೆಗೆ ಅವ್ರು ಬರೋಲ್ಲ ಗುರುಗಳೇ, ಬಂದೇ ಇಲ್ಲ. ಸುಮಾರು ಜನ ನಾನು ಇದು ಮಾಡಿ, ನಾನು ದೇವಸ್ಥಾನ ಮಾಡಿದ್ದಲ್ಲಿ ಸುಮಾರು ಗಾಳಿ ಗ್ರಾಸ್ ಅಷ್ಟೇ ಬಿಡಿಸಿದ್ದೀವಿ. ಆದರೆ ಎಲ್ಲರೂ ಚೆನ್ನಾಗವ್ರೆ, ಪರಿಹಾರ ಆಗಿದೆ ಗುರು.
ಪರಿಹಾರ ಖಂಡಿತವಾಗಿ ಸಿಗ್ತಾ ಇದೆ.
ಸಿಗುತ್ತೆ ಗುರುಗಳು, ಅದು 100%. ಜಾಜೂರಮ್ಮ ಕೆಂಪಮ್ಮ
ಜಾಜೂರಮ್ಮ ಕೆಂಪಮ್ಮ ಇದ್ರ ವಿಶೇಷತೆ ಏನಿದೆ? ಅದು ನಾವು ಕೇಳ್ಪಟ್ಟಿದ್ದನ್ನು ನಾವು ಮಾತಾಡಿದ್ವಿ, ನಮಗೆ ತಿಳಿದಷ್ಟು ನಾವು ಮಾತಾಡಿದ್ವಿ.
ಗುರುಗಳು.
ಜಾತ್ರೆಗಳೆಲ್ಲ ಆರ್ಭಟ ಮಾಡ್ತಕ್ಕಂಥದ್ದು, ಎಲ್ಲೆಲ್ಲೋ ಹೋಗಿ ಪ್ರಶ್ನೆಗಳನ್ನ ಹೇಳ್ತಕ್ಕಂಥದ್ದು, ಆ ದೋಷಗಳನ್ನ, ಮನೆಗಳಲ್ಲಿರ್ತಕ್ಕಂಥ ಗ್ರಹಚೇಷ್ಟೆಗಳನ್ನು ಮತ್ತು ಗ್ರಹಗಳನ್ನು ಓಡಿಸ್ತಕ್ಕಂಥ ಕಾರ್ಯಕ್ರಮ ಇವರಿಬ್ಬರೂ ಕೂಡ ಹಮ್ಮಿಕೊಂಡಿದ್ದಾರೆ. ಅಕ್ಕ ತಂಗಿನ ಇವರಿಬ್ಬರು ಅಕ್ಕ ತಂಗಿರು ಹೋಗಿ ಗ್ರಾಮಗಳನ್ನೂ ಕೂಡ ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ.
ಅಕ್ಕ ತಂಗಿದ್ರು ಸಮಸ್ಯೆ ಬಗೆಹರಿಸ್ಕೊಂಬರ್ತಾರೆ.
ಅದು ಯಾವ್ಯಾವ ರೀತಿ ಒಂದು ಪರಿಹಾರ ಕೊಡ್ತಕ್ಕಂಥದ್ದು?
ಈಗ ಗ್ರಾಮಕ್ಕೆ ಹೋದರೆ ಯಾವುದೇ ದೇವಸ್ಥಾನ ಎಲ್ಲೇ ಮೂಲೆ ಮೂಲೆ ಇದ್ದರೆ ಎಲ್ಲ ದೇವಸ್ಥಾನ ಪೂಜೆ ತಗೊಂಡೆ ಅವ್ರ ಮನೆಗೆ ಹೋಗೋದು. ಯಾರು ಕರ್ಕೊಂಡೋಗಿರ್ತಾರೆ ಅವ್ರ ಮನೆಗೆ ಹೋಗ್ತದೆ. ಗೃಹಪ್ರವೇಶಕ್ಕೆ, ಈಗ ಒಂದು ನೀರಿಗೆ, ಇಲ್ಲ ಅವ್ರು ಏನೋ ಒಂದು ನಾಮಕರಣಕ್ಕೆ ಅಂದ್ಕೊಂಡಿರ್ತಾರೆ, ಅಮ್ಮನ ಕರ್ಕೊಂಬಂದು ನಾವು ಮೆರವಣಿಗೆ ಮಾಡಿಸಿದ ಮತ್ತೆ ಅಲ್ಲೆಲ್ಲ ಫುಲ್ ಮೆರವಣಿಗೆ ಮಾಡಿ ಆ ಊರು ಆ ಇರೋ ಗ್ರಾಮದಲ್ಲಿ ಏನೈತೆ ಎಲ್ಲ ಪೂಜೆ ತಗೊಂಡು ಆಮೇಲೆ ಲಾಸ್ಟ್ 10 ಗಂಟೆ ರಾತ್ರಿಯಲ್ಲಿ 11 ಗಂಟೆ ರಾತ್ರಿ ಅವ್ರ ಮನೆ ಸೇರೋದು. ಅತ್ತೆ ಬೆಳಗ್ಗೆ ಬತ್ತ ತಿರ್ಗಿ ಎಲ್ಲ ಮೆರವಣಿಗೆ ಮಾಡಿಸಿ ಎಲ್ಲ ಇದು ಮಾಡ್ಕೊಂಡು ಅಲ್ಲಿನ ಪೂಜೆ ಪುನಸ್ಕಾರ ಮಾಡಿ ಅವ್ರ ಮನೆ ಸಮಸ್ಯೆ ಏನೈತೆ ಎಲ್ಲ ತಗೊಂಡು ಆ ಗ್ರಾಮದಲ್ಲಿ ಏನೈತೆ ಅದು ಅಲ್ಲಿ ದೇವ್ರುಗಳ ಹತ್ರ ಮಾತಾಡಿ ಕೊಡಬೇಕಾದ್ರೆ ಅಲ್ಲಿ ಬಗೆಹರಿಸ್ಕೊಂಡು ಬರುತ್ತೆ ಅಮ್ಮ.
ಯಾವ ರೀತಿ
ಆಮೇಲೆ ನಿಮ್ಮ ದೇವ್ರು ಬಂದಾದ್ಮೇಲೆ ನಮ್ಗೆ ಈ ಥರ ಚೆನ್ನಾಗೈತೆ ನಮ್ಮ ದೇವಸ್ಥಾನ, ನಮ್ಮೂರು ಈ ಥರ ಹಿಂಗೆ ಚೆನ್ನಾಗೈತೆ, ಈ ಥರ ಎಲ್ಲ ಹೇಳ್ತಾರೆ ಗುರುಗಳೇ, ಹೇಳ್ತಾರೆ.
ಹೇಳ್ತಿದ್ದಾರೆ, ಹೇಳ್ಪಡ್ತಾ ಇದ್ದಾರೆ. ಇದು ಹೋದ್ಮೇಲೆ ಯಾವ ರೀತಿ ಸಮಸ್ಯೆಗಳು ಕಂಡುಹಿಡಿಯುತ್ತೆ, ಯಾವ ರೀತಿ ಬಗೆಹರಿಸುತ್ತೆ, ಅದು ಸೂಚನೆಗಳು ನಿಮಗೆ ಯಾಕೆ ಗೊತ್ತಾಗುತ್ತೆ?
ಆಮೇಲೆ ಅದು ಅಮ್ಮವಾಗ ಆ ಜಾಗದಲ್ಲಿ ನಿಂತ್ಕೊಳುತ್ತೆ, ಜಾಸ್ತಿ ರಾಂಗ್ ಮಾಡುತ್ತೆ, ತಿರುಗುತ್ತೆ, ರೋಂಡ್ ಮಾಡುತ್ತೆ, ತಿರುಗುತ್ತೆ, ಹೋಗಿ ಹೋಗಿ ಅಲ್ಲಿ ನಿಂತ್ಕೊಳುತ್ತೆ. ಈಗ ಒಂದು ಮನೇಲಿ ಸಮಸ್ಯೆ ಇರುತ್ತೆ ಗುರುಗಳೇ,
ಅಲ್ಲ, ಸಮಸ್ಯೆ ಅಂತ ಹೇಳಿದಾಗ ಈಗ ಒಂದು ಉದಾಹರಣೆಗೆ ನಾವೊಂದು ಪ್ರಶ್ನೆ ಮಾಡಬೇಕಾಗಿರೋಂಥ ಸಂದರ್ಭ ಇದು. ಅಲ್ಲಿ ಕೆಡಕಿನ ಸಮಸ್ಯೆ ಇದೆಯೋ ಬೇರೆ ಥರ ಸಮಸ್ಯೆಗಳಿದೆಯೋ ಅಂತ ಯಾವ ರೀತಿ ನಿಮಗೆ ಒಂದು ಗೋಚರ ಆಗ್ತದೆ?
ಅದು ಗುರುಗಳೇ, ಅದು ಅಮ್ಮ ಅಲ್ಲಿ ಏನು ಹೇಳಲ್ಲ. ಇದು ನಮ್ಮ ಮನೆಯವ್ರ ಜೊತೇಲಿ ಬಂದರೆ ಹೇಳುತ್ತೆ, ಇಲ್ಲಿ ಕೆಡಕಿನ ಸಮಸ್ಯೆ ಐತಾ, ಇಲ್ಲಿ ಏನಾದರೂ ಅವ್ರ ಮನೆ ತೊಂದರೆ ಮಾಡಿದ್ದಾರಾ, ಇಲ್ಲ ಬೇರೆ ಥರ ಏನಾದರೂ ಮಾಟ ಮಂತ್ರ ತಂತ್ರ ಮಾಡಿ ಊತಿದ್ದಾರಾ, ಅದು ಹೇಳುತ್ತೆ.
ಕಟ್ಟಿದಾರಾ
ಅಲ್ಲಿ ಏನು ಬಿಡಿಸ್ಕೊಂಡು ಕೊಡಲ್ಲ, ಒಳ್ಳೆ ಸಮಸ್ಯೆ ಇದೆ ಅಂತ ತೋರಿಸ್ಕೊಡ್ತೀವಿ. ಬಂದು ಸ್ಥಾನಕ್ಕೆ ಬಂದು ಇಲ್ಲಿ ಬಿಡಿಸ್ಕೊಬೇಕು ಗುರುಗಳೇ. ಪಟ್ಟದಲ್ಲಿ ವಾಗ್ದಾನದಲ್ಲಿ ಅಮ್ಮನ ಹತ್ರ ಬಿಡಿಸ್ಕೊಂಡ್ರೆ ಅದು ಪರಿಹಾರ ಮಾಡಿಕೊಡ್ತದೆ, ಮಾಡಿಕೊಡ್ತದೆ.
ಬಿಡ್ಸ್ಕೊಂಡು ಪರಿಹಾರ ಮಾಡಿಕೊಡ್ತು ಖಂಡಿತವಾಗಿ ಆಗ್ತಕ್ಕಂಥದ್ದು.
ಆಮೇಲೆ ಬೋರ್ ಪಾಯಿಂಟಿಗೆ ಹೋಗುತ್ತೆ. ಬೋರ್ ಪಾಯಿಂಟ್ ಹೋದರೆ ಬೋರ್ ಪಾಯಿಂಟ್ 100% ಮಾಡಿಕೊಡೋದು. 100%.
ಬೋರ್ವೆಲ್ ಪಾಯಿಂಟ್ ಕೂಡ ಮಾಡುತ್ತಾ ನೀರಿನ?
ಹಾಂ, ಬೋರ್ ಪಾಯಿಂಟು, ಹಾಂ, ನೀರಿಂದು ಎಂಥ ಬರ್ಡ್ ಜಾಗದಲ್ಲಿ ನೀರಿಲ್ಲ ಜಾಗದಲ್ಲಿ ನೀರು ಬರ್ತದೆ.
ಹಾಂ,
ಅದು ದೊಡ್ಡಬಳ್ಳಾಪುರದ ಹತ್ರ ತಿಪ್ಪೂರು ಅಂತ ಐತೆ, ಅವ್ರಿಗೆ ನೀರೇ ಇಲ್ಲ. ಸುಮಾರು ಅಣ್ತಮ್ಕೆ ಪೈಕಲ್ಲಿ 4-5 ಬೋರ್ ಫೇಲ್ ಆಗಿದೆ. ಅಲ್ಲಿ ಹೋಗಿ ಅಮ್ಮದಿರು ಪಾಯಿಂಟ್ ಮಾಡಿ ನೀರು ಮಾಡಿಕೊಟ್ಟವ್ರು ಗುರುಗಳೇ. ಒಳ್ಳೆ ನೀರಾಗಿದೆ.
ಇದೊಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಅಂತ ನಾವು ಅಂದ್ಕೊಳ್ತೀವಿ.
ಹೌದು ಗುರುಗಳೇ,
ಇವತ್ತಿನ ಈಗಿನ ಕಾರ್ಯಕ್ರಮದಲ್ಲಿ ಎಷ್ಟೋ ಒಂದು ದೇವಸ್ಥಾನಗಳನ್ನು ನಾವು ಎಷ್ಟೋ ಒಂದು ದೇವರುಗಳನ್ನ ಪರಿಚಯ ಮಾಡಿಸ್ತಾ ಬರ್ತಿದ್ದೀವಿ. ಇವತ್ತು ನೀರಿನ ಒಳಗಡೆ ಭೂಜಲ ಅದನ್ನು ಕಂಡುಹಿಡಿತಕ್ಕಂಥ ಈ ದೇವರುಗಳನ್ನು ಇವತ್ತು ನಾವು ಕೂಡ ಮತ್ತೊಮ್ಮೆ ನಮಸ್ಕರಿಸ್ತೀವಿ.
ಹೌದು ಗುರು.
ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಹೇಳಿದ್ರೆ, ಈ ದೇವರನ್ನು ಮತ್ತೆ ಇನ್ನೊಂದು ಹೇಳಿದ್ರಿ ನೀವು, ಇಲ್ಲಿ ಬಂದ ಕೂಡಲೇ ಗ್ರಹಚೇಷ್ಟೆ ಆಗಿರ್ತಕ್ಕಂಥವ್ರನ್ನ ಪರಿಹಾರ ಮಾಡಿಸ್ತೀರಿ, ಅರ್ಶನ ಹೋಯ್ತೀವಿ ಅಂತ. ಆವಾಗಲೇ ನಾವು ನಮಗೆ ತಿಳಿದಿರೋಷ್ಟು ಹೇಳಿದ್ವಿ, ಮತ್ತು ನೀವೊಂದ್ಸಲಿ ನಿಮ್ಮ ಬಾಯಿಂದ ಕೇಳೋದಕ್ಕೂ ಕೂಡ ನಾವು ಇಷ್ಟಪಡ್ತೀವಿ.
ಇದು ಚೌಡೇಶ್ವರ ಅಮ್ಮನವರು. ಇಲ್ಲಿ ಅಮ್ಮನವ್ರ ವಿಶೇಷ ಏನಂದರೆ, ಈಗ ಗ್ರಾಸೆಷ್ಟೇ ಅವ್ರಿಗೆ ಏನೋ ಅರ್ಜೆಂಟಾಗಿ ಬರ್ತಾರೆ. ಈಗ ಅವ್ರಿಗೆ ಅಮ್ಮನಿಗೆ ಎತ್ತಿ ಇದು ಮಾಡಿದ್ರೆ ಅಲ್ಲಿ ಪರಿಹಾರ ಮಾಡಿ ಅವ್ರಿಗೆ ಏನಾಗಿದೆ ಎತ್ತಾಗಿದೆ ಅಂತ ತಿಳಿಸ್ಕೊಡ್ತದೆ ಗುರುಗಳು. ಆಮೇಲೆ
ಇದು ಯಾವ ರೀತಿ ನಿಮ್ಗೆ ಗೋಚರ ಆಗ್ತದೆ? ಇದು ಗ್ರಹಚೇಷ್ಟನೆ ಆಗಿದೆಯೋ ಅಥವಾ ಕೆಲವರು ಏನು ಮಾಡ್ತಾರೆ, ಮಾನಸಿಕ ಒತ್ತಡ ಇರೋರಿಗೆ ಗ್ರಹಚೇಷ್ಟೆ ಅಂತ ಹೇಳ್ತಾರೆ. ಮಾನಸಿಕ ಒತ್ತಡ ಇರೋರಿಗೆ ಇದು
ನಾವೇನು ಮಾಡ್ತೀವಿ ಗುರುಗಳಂದರೆ ಅದನ್ನು ಕೇಳ್ತೀವಿ. ಯಾವ ರೀತಿ ಕೇಳ್ತೀವಿ ಅಂದರೆ, ಅಮ್ಮ ಇವರಿಗೆ ಗ್ರಹ ಲಕ್ಷಣ ಆಗಿದರೆ ಬಲಭಾಗಕ್ಕೆ ಬಾ, ಇಲ್ಲ ಮಾಟ ಮಂತ್ರ ಮಾಡಿದರೆ ಎಡಭಾಗಕ್ಕೆ ಬಾ, ಇಲ್ಲ ಏನಾದರೂ ಬೇರೆ ಥರ ಸಮಸ್ಯೆ ಹಾಸ್ಪಿಟ್ಲ್ ಸಮಸ್ಯೆ ಹಿಂದಕ್ಕೆ ಹೋಗು, ಇಲ್ಲ ಮತ್ತೊಂದು ಏನಾದರೂ ನಮಗೆ ಏನು ಅನಿಸುತ್ತೆ ಅದನ್ನು ಕೇಳ್ದೆ ಮುಂದಕ್ಕೆ ಬಾರಮ್ಮ ಅಂದರೆ ಅದು ಯಾವ ರೀತಿ ಬರುತ್ತೆ ಅಂದರೆ ಅದು ಆಗಿರುತ್ತೆ ಅಂತ 100%. ಅದಕ್ಕೆ ಅಮ್ಮ ನಿನ್ನಿಂದ ಪರಿಹಾರ ಆಗುತ್ತಾ ಮಾಡಿಕೊಡ್ತೀಯಾ ಅಂತ ಕೇಳಿದ್ರೆ ಅದನ್ನು ಮುಂದಕ್ಕೆ ಬಾರಮ್ಮ ಅಂತ ಹೇಳಿದ್ರೆ ಮುಂದಕ್ಕೆ ಬರುತ್ತೆ.
ಈ ದೇವರುಗಳು ನೀವೇ ಹೊರೋ ಅಂಥದ್ದು ಅಥವಾ ಬೇರೆಯವರು ಯಾರಾದರೂ
ಯಾರು ಬೇಕಾದ್ರೂ ಅವ್ರು ಬದುಕುಗಳೇ, ನಾವೇನಿಲ್ಲ. ಬಂದ ಭಕ್ತರು ಯಾರು ಬೇಕಾದ್ರೂ ಅವ್ರು ಯಾರಿಗೆ ಬೇಕಾದ್ರೂ ಕೊಡ್ತೀವಿ.
ಅದನ್ನು ನೀವು ಚಾಲೆಂಜ್ ಮಾಡ್ತೀರಾ?
ಹ್ಞೂ, ನಾವು ಚಾಲೆಂಜ್ ಮಾಡ್ತೀವಿ ಗುರುಗಳೇ.
ಈಗ ಯಾಕಂತ ಹೇಳಿದ್ರೆ ಕೆಲವರು ದೇವಸ್ಥಾನದಲ್ಲಿ ನಾವು ನೋಡಿರೋ ಪ್ರಕಾರ ಅವರೇ ಎತ್ಕೊಂಡಿರ್ತಾರೆ, ಅವರೇ ತಿರುಗಿಸ್ತಾರೆ.
ಇಲ್ಲಿ ನಮಗೆ ಗುರುಗಳೇ ದೇವರು ಹೊರಕ್ಕೆ ಜನನೇ ಇಲ್ಲ. ಇದಕ್ಕೆ ಒಂದು ದೇವ್ರಿಗೆ 10 ಜನ ಬೇಕು ಹಿಡಿಯೋಕ್ಕೆ. ಆದರೆ ಈ ಅಮ್ಮ ಚಿಕ್ಕದಾಗೈತೆ ಅಂತಲ್ಲ, ಈ ಅಮ್ಮನಿಗೆ 10 ಜನ ಇದ್ರೂ ಸಾಲಲ್ಲ. ಆದರೆ ಚೆಕ್ ಮಾಡಿರೋ ಬೇಜಾರು. ಇದೇ ನಮ್ಮ ಗ್ರಾಮದಲ್ಲೇ, ಇದೇ ಗ್ರಾಮದಲ್ಲಿ ಹೊಸ್ತ ಮಾಡಿದಾಗ ಮೆರವಣಿಗೆ ತಗೊಂಡೋದಾಗ ಚೆಕ್ ಮಾಡವ್ರೆ, ಅಯ್ಯೋ ಅವರೇ ತಿರುಗ್ತಾರೆ ಅವರೇ ಮಾಡ್ತಾರೆ ಅಂತ ಕೊಟ್ಬಿಟ್ಟಿದ್ದೀವಿ.
ಪರೀಕ್ಷೆಗಳು ಮಾಡಿದ್ರು.
ಆದರೆ ಹಿಡ್ಕೊಳಕ್ಕೆಲ್ಲ ಎಷ್ಟೋ ಸರಿ ತಟ್ಟಾಡಿ ಕುಕ್ಕೂರು ಬಿದ್ದುಬಿಟ್ಟವ್ರೆ, ದೇವ್ರು ಹಿಡಿದು ಇದು ಮಾಡಿದ್ದೀವಿ.
ಆ ಥರ ಇದೆ ಗುರುಗಳೇ.
ಆ ಥರ ವಿಶೇಷ ಶಕ್ತಿ ಕೂಡ ಯಾರು ಕೂಡ ಬಂದರೂ ಕೂಡ ಪರೀಕ್ಷೆಯನ್ನು ಮಾಡ್ಬೋದು.
ಓ, ಯಾರು ಬೇಕಾದ್ರೂ ಕೊಡ್ತೀವಿ ನಾವು. ಅವ್ರ ಕಡೆ ಬಂದಿರೋ ನಮ್ಮ ಬಾಮೈದ ಏನು ಮಾಡ್ತಾರೆ, ನಮ್ಮ ಗಂಗರಾಜ್ ಇಲ್ಲಿ ಜಾಗ ಕೊಟ್ಟಂತಾರೆ ಇವರು. ಇಲ್ಲಿ ನಮ್ಮ ಬಾಮೈದವ್ರೆ ಈ ದೇವಸ್ಥಾನಕ್ಕೆಲ್ಲ ಜಾಗ ಕೊಟ್ಟರು ಅವರು ಏನೋ ಆರ್ಕೆ ಮಾಡಿ. ಅದರಿಂದ ಅವ್ರೇನು ಮಾಡ್ತಾರೆ, ಬಂದವ್ರಿಗೆ ಫಸ್ಟ್ ಕೊಡೋದು. ಯಾರು ಅವ್ರ ಕಡೆ ಒಂದು 10 ಜನ ಬಂದಿರ್ತಾರ, ಅಲ್ಲಿ ಕುಂಡಿಸಿರ್ತೀವ, ಗಾಳಿ ಸೊಕ್ಕಾಗಿರ್ಬೋದು ಮತ್ತೊಂದು ಏನಕ್ಕೆ ಅವ್ರು ಕೇಳಬೇಕಾದ್ರೆ ಕೊಟ್ಟರೆ ಅವ್ರ ಕೈ ಸುಮ್ಮನೆ ನೀವು ಅಂತಾರೆ. ಅದು ರಾಂಗ್ ಮಾಡಿ ಜಾಸ್ತಿ ಅವ್ರ ಕೈಲಿ ಹಿಡಿಯೋಕ್ಕಾಗಲ್ಲ, ತಟಾಡ್ತಾರೆ ಅಂದಾಗ ನಾವು ಎತ್ಕೊಂಡು ಯಾರೋ ಎತ್ಕೊಂಡು.
ಒಟ್ಟು ಇದನ್ನು ಅಮ್ಮ ಆ ಶಕ್ತಿ ಕೂಡ ಇಲ್ಲಿ ಅಡಗಿದೆ ಅಂತ ನಾವು ಹೇಳೋದಕ್ಕೆ ನೀವು ಇಷ್ಟಪಡ್ತೀವಿ.
ಹೌದು ಹೌದು ಗುರು,
ಇವತ್ತು ದೇವರ ಮುಖಾಂತರ ಗಾಳಿ ಸೋಕಾಗ್ಬೋದು, ಅಥವಾ ಕೆಲವರು ಏನು ಹೇಳ್ತಾರೆ, ಏನೋ ಒಂದು ಹೇಳಿ ಹೇಳಿ ಕಳಿಸ್ತಾನೆ ಇರ್ತಾರೆ, ಅಥವಾ ಹಾಸ್ಪಿಟ್ಲ್ ಕಾಯಿಲೆ ಇದ್ದರೆ ಬರೀ ತಡೆ ಓಡಿಸ್ಕೊಳ್ಳಿ ಅಂತ ಹೇಳ್ತಾರೆ, ಮಾಟ ಮಂತ್ರದಾಗಿದೆ ಅಂತಲೇ ಹೇಳ್ತಿರ್ತಾರೆ. ಇಲ್ಲಿ ಖಚಿತವಾಗಿ ಗೊತ್ತಾಗುತ್ತೆ ಮಾಟ ಮಂತ್ರದ ದೋಷದಿಂದ ಆಗಿದೆಯೋ ಅಥವಾ ಬೇರೆ ಥರ ಬೇರೆ ಕಡೆ ಹೋದರೆ ಬಗೆಹರುತ್ತೆ ಅಂತ ನೀವು ಕಂಡೀಷನಾಗಿ ಇಲ್ಲಿ ಹೇಳ್ತಕ್ಕಂಥದ್ದು, ಆ ತಾಯಿ ಕೂಡ ಉತ್ತರ ಕೊಡ್ತಕ್ಕಂಥದ್ದು.
ಗೊತ್ತಾಗತ್ತೆ, ಹೇಳ್ತಾರೆ, ಕೊಡ್ತಾರೆ ಗುರು.
ಮತ್ತು ಇನ್ನೊಂದು, ಇಲ್ಲಿಂದ ನೋಡಿದಾಗ ಬಲಭಾಗದಲ್ಲಿ ಒಂದು ದೇವರನ್ನು ನೀವು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವರಿದೆ. ಅದು ಏನು ದೇವರು ಮತ್ತು ಅದರಿಂದ ಉಪಯೋಗಗಳು ಆಗ್ತಕ್ಕಂಥದ್ದು ಏನಿದೆ ನಮ್ಮ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ? ಇದು ನಾವು ನೋಡಿದ ಕೂಡಲೇ ಸ್ವಲ್ಪ ವಿಗ್ರಹನ ಈಶಾನ್ಯ ದಿಕ್ಕಿಗೆ ತಿರುಗಿಸಿಟ್ಟಿದ್ರಿ, ಅದು ಕಾರಣ ಕೇಳ್ಬೋದಾ?
ಇಲ್ಲ ಗುರುಗಳೇ, ಅದು ಕುತ್ಕೊಳ್ಳೋದೇ ಅಮ್ಮ ಹಂಗೆ.
ಹ್ಞೂ
ಅದು ಪೀಠ ನೋಡಿ ಸ್ಟ್ರೈಟ್ ಇದೆ.
ಹ್ಞೂ
ಅದು ಅಮ್ಮ ನಾನು ಹಿಂಗೆ ತಿರ್ಸ್ದಂಗೆಲ್ಲ ಅಮ್ಮ ನಾನು ಹಿಂಗೆ ಜೀದಿಕ್ಕೆ ನೋಡೋದು ಜಾಸ್ತಿ. ಆಮೇಲೆ ಆ ಮೇಲ್ನೋಟ ಜಾಸ್ತಿ ಅಮ್ಮಂದು ನೋಡ್ರಿ.
ಹಾಂ,
ಅದು ಅಮ್ಮ ಎಲ್ಲ ಅಮ್ಮದಿರು ನೋಡ್ರಿ, ಎಲ್ಲ ಒಂದು ಸಮನಾಗಿ ನೋಡ್ತಾರೆ.
ಹೌದು.
ಈ ಅಮ್ಮಂದು ಅವತ್ತಿಂದ ಅಷ್ಟೇ ಮೇಲೆ ಈಗ ಗತ್ತಿದೆ ಸ್ವಾಮಿ ಗುರುಗಳೇ ಅಮ್ಮಂದು.
ನಾವು ಯಾಕೆ ಅಂತ ಹೇಳಿದ್ರಿ ಈ ಪ್ರಶ್ನೆ ಕೇಳಿದ್ದು, ಬಂದ ಕೂಡಲೇ ಕೇಳಿದ್ರೆ ಯಾಕೆ ಇದನ್ನು ಸೊಟ್ಟ ಇಟ್ಟಿದ್ದೀರಾ ಅಂತ, ನೀವು ಹೆಂಗಿಟ್ರು ಹಾಗೆ ಕೂತ್ಕೊಳುತ್ತೆ ಅಂತ ಹೇಳಿದ್ರು.
ಅದೇ ಹೌದು ಗುರುಗಳೇ,
ಇದ್ರ ವಿಶೇಷತೆ ಏನಿದೆ? ಅದು ಕೂತ್ಕೊಳ ಅಂತ ವಿಶೇಷತೆ ಏನು?
ಅದು ಗೊತ್ತಿಲ್ಲ ಗುರುಗಳೇ. ಅದು ಅಮ್ಮಂಗೆ ಇದು ಅಂದರೆ ನಾವು ಹೆಂಗೆ ತಿರುಗಿಸಿದ್ರು ಅಮ್ಮ ಕೂತ್ಕೊಳ್ಳೋದೇ ಅದೇ ಥರ ನೋಡಿದ್ರು.
ಅದು ಯಾಕೆಂದರೆ ಈಶಾನ್ಯ ದಿಕ್ಕು ನೋಡ್ತಿದೆ ದೇವಸ್ಥಾನನ, ಈಶಾನ್ಯ ದಿಕ್ಕು ನೋಡ್ತಿದೆ, ಅದ್ಭುತವಾಗಿರ್ತಕ್ಕಂಥ ಇದರಿಂದ ಪರಿಹಾರಗಳು ಯಾವ್ಯಾವ ರೀತಿ ಸಿಗುತ್ತೆ? ಇದು ಬಚ್ಚಡಿಗೆ ದೇವರು ಅಂತ ಕೇಳಿದ್ವಿ,
ಶ್ರೀ ದುರ್ಗಾ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ ಅಮ್ಮನವರು ಇಲ್ಲಿ ಎಲ್ಲ ಇವಾಗ ಏನಾದರೂ ತೊಂದರೆ ಆಗಿರ್ತದೆ ಬೇರೆ ಥರ, ಅವಕ್ಕೆಲ್ಲ ಅಮ್ಮ ಇಲ್ಲಿ ಬಿಡಿಸ್ಕೊಟ್ಟು ಎಲ್ಲ ರೆಡಿ ಮಾಡಿಕೊಡ್ತಾರೆ ಬಿಡು.
ಅಂದರೆ ಈ ಮಾಟ ಮಂತ್ರಕ್ಕೆ ಸಂಬಂಧಪಟ್ಟಿರೋ ಅಂತಕ್ಕಂಥದ್ದು.
ಮಾಟ ಮಂತ್ರ ಬೇರೆ ಸಮಸ್ಯೆಗಳೇನಿದ್ರು ಈ ಆರೋಗ್ಯ ಸಮಸ್ಯೆ ಇದ್ದರೆ ಜಾಸ್ತಿ ಇದು ಮಾಡಿಕೊಡುತ್ತೆ ಅಮ್ಮ.
ಹ್ಞೂ ಹ್ಞೂ ನೀವೆಲ್ಲ ಕೇಳ್ಪಡ್ತಾ ಇರ್ಬೋದು, ಈ ಬ್ರಹ್ಮಯ್ಯ ಗುರೂಜಿಗಳು ಯಾಕೆ ಈ ದೇವಸ್ಥಾನನ ಪರಿಚಯ ಮಾಡಿಸ್ಕೊಡ್ತೀರ? ಈ ದೇವಸ್ಥಾನಕ್ಕೆ ಬ್ರಹ್ಮಯ್ಯ ಗುರೂಜಿಗಳಿಗೆ ಏನು ಸಂಬಂಧ, ಅಥವಾ ಏನಾದರೂ ಬೇರೆ ಏನಾದರೂ ಅಡ್ಜಸ್ಟ್ಮೆಂಟ್ ಇದೆಯಾ ಅಂತ ಎಲ್ಲರೂ ಕೂಡ ಅನ್ಕೊಂಬೋದು. ಈ ನಮ್ಮ ಈ ದೇವಸ್ಥಾನಕ್ಕೆ ನಮಗೆ ಇತ್ತೀಚೆಗೆ ಹೊಸ ಪರಿಚಯ. ಇಲ್ಲಿ ಬಂದು ನಾವು ಒಂದ್ಸಲಿ ಮೊದಲನೇ ಸಲ ಬಂದಾಗ ಕೆಲವೊಂದು ಸಮಸ್ಯೆಗಳಿಂದ ದೇವಸ್ಥಾನ ತುಂಬ ಈ ಗೊಂದಲಕ್ಕೆ ಈಡಾಗಿತ್ತು. ಈ ಜಾಗ ಅಂತಕ್ಕಂಥದ್ದು ತುಂಬ ಶಕ್ತಿ ಇರ್ತಕ್ಕಂಥ ದೇವಸ್ಥಾನ. ಇವರು ನಮ್ಮ ಹತ್ರ ಬಂದು ಒಂದ್ಸಲಿ ಭೇಟಿ ಮಾಡಿದ್ರು, ಇದಕ್ಕೆ ನೀವು ಚಕ್ರಸ್ಥಾಪನೆಗಳನ್ನು ಮಾಡಬೇಕು, ನಮ್ಮ swadesh media ಮುಖಾಂತರ ಅರವಿಂದ್ ಕಡೆಯಿಂದ ಬಂದಿರತಕ್ಕಂಥವ್ರು ಇವರು, ಈ ದೇವಸ್ಥಾನಕ್ಕೆ ನನಗೆ ಚಕ್ರಸ್ಥಾಪನೆಗಳನ್ನು ಬೇಕು, ಅಂತ ಕೇಳ್ಕೊಂಡು ಬಂದಿದ್ದಾಗ ನಮ್ಮ ಆಶ್ರಮಕ್ಕೆ ನಾವೊಂದ್ಸಲಿ ಇಲ್ಲಿ ಜಾಗನೆಲ್ಲ ಪರಿಶೀಲನೆ ಮಾಡಿದಾಗ ಈ ದೇವಸ್ಥಾನಕ್ಕೆ ಚಕ್ರ ಸ್ಥಾಪನೆ ಬೇಕಿಲ್ಲ. ಹಲವಾರು ತೊಂದರೆಗಳು, ಜನಗಳ ಕಣ್ಣು ದೃಷ್ಟಿಗಳ ದೋಷ ಕೂಡ ಇತ್ತು, ಜನಗಳು ತೊಂದರೆ ಮಾಡ್ತಕ್ಕಂಥದ್ದು ಕೂಡ ಇತ್ತು, ಮತ್ತು ಚಕ್ರ ಸ್ಥಾಪನೆಗಳು ಕೂಡ ಬೇಕಿತ್ತು. ಅದನ್ನೆಲ್ಲ ಮಾಡಾದ್ಮೇಲೆ ಹಲವಾರು ಇಲ್ಲಿನ ಒಂದು ಶಕ್ತಿನೇ ಬದಲಾಗ್ತಾ ಇದೆ. ಇವತ್ತು ಈ ದೇವಸ್ಥಾನ ಈ ಮಟ್ಟಕ್ಕೆ ಎಷ್ಟು ನೀಟಿದೆ, ಒಂದು ಆ ಎನರ್ಜಿ ಕ್ರಿಯೇಟ್ ಆಗಿದೆ ಅಂದರೆ ನಾವೇ ಕೂಡ ಒಂದು ನಂಬೋಕ್ಕಾಗ್ತಿಲ್ಲ. ಇಲ್ಲಿ ಬಂದ ಕೂಡಲೇ ನಮ್ಮ ಆಯಾಸ ಎಲ್ಲ ಹೊರ್ಟೋಯ್ತು ಅಂತ ನಾವು ಅಂದ್ಕೊಳ್ತೀವಿ. ಇದು ಆ ದೇವಸ್ಥಾನ ಕೂಡ ಇದು ಹಮ್ಮಿಕೊಂಡಿದ್ದೀವಿ. ಇನ್ನು ಈ ದೇವಸ್ಥಾನದ ಬಗ್ಗೆ ನಿಮಗೆಲ್ಲ ಇತ್ತೀಚೆಗೆ ಪರಿಚಯ ಮಾಡಿದಾಗ ಎಲ್ರಿಗೂ ಗೊತ್ತಾಗಿದೆ ಈ ದೇವಸ್ಥಾನ ಏನಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಅವರು ಜೀವನ ವೃತ್ತಿನೇ ಬೇರೆ ಆಗಿತ್ತು, ಇವತ್ತು ಅವರು ನೆಳಿತಿರೋದೇ ಬೇರೆ ಆಗಿದೆ. ಅವರು ಒಂದು ಆಟೋ ಚಾಲಕರಾಗಿದ್ದರು. ಒಂದು ಆಟೋ ಚಾಲಕರಿಂದ ಇವತ್ತಿಷ್ಟೊಂದು ದೊಡ್ಡ ದೇವಸ್ಥಾನ ನಿರ್ಮಾಣ ಮಾಡಿದ್ದಾಳೆ ಅಂತ ಹೇಳಿದ್ರೆ ಆ ದೇವಿನೇ ಮಾಡಿಸ್ಕೊಂಡಿರೋದು, ಇವರೆಲ್ಲ ಮಾಡಿರೋಂತಕ್ಕಂಥದ್ದು. ಆ ದೇವಿನೇ ಬಂದು ಇಲ್ಲಿ ನಾನು ಜನಗಳಿಗೆ ಸಮಸ್ಯೆ ಬಗೆಹರಿಸ್ತೀನಿ ಇಲ್ಲೊಂದು ಅಂತ ಹೇಳಿ ಇಷ್ಟೊಂದು ದೊಡ್ಡ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಇಲ್ಲಿ ಕೂಡ ಇವರು ಪ್ರಧಾನವಾಗಿ ದೇವಸ್ಥಾನವನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ನಂತರ ಹಲವಾರು ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥದ್ದು, ಪ್ರತ್ಯಂಗಿರಿ ಹೋಮ ಮಾಡತಕ್ಕಂಥದ್ದು ತಮಾಷೆ ಅಲ್ಲ, ತಮಾಷೆಗಳಲ್ಲ. ಇವರು ಕೂಡ ಕೆಲವೊಂದು ವಿದ್ಯೆಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು. ಕೆಲವೊಂದು ಇಲ್ಲಿಂದ ದೇವಸ್ಥಾನದ ವಿಶೇಷತೆ ಇನ್ನೊಂದು ಹೇಳೋದು ಮರ್ತೀನಿ ನಾವು ಆವಾಗಲೇ. ಒಂದು ತಾಯ್ತದ ಶೀಟ್ ಅಂತ ನಾವು ಹೇಳ್ತೀರಿ ಯಾವಾಗಲೂ. ಕೆಲವರು ನಾವು ಹುಡುಗ ತಾಯ್ತ ಬರೀ ಶೀಟ್ ತೊಗೊಂಬರೋ ಅಂತ ಹೇಳ್ತೀರಿ. ಆ ತಾಯ್ತ ಬರೆಯೋ ಶೀಟ್ ಅಂತ ಹೇಳ್ತೀವಿ ನಾವು. ಆ ಯಂತ್ರ ಬರೀತಕ್ಕಂಥ ತಗಡು, ಆ ತಗಡನ್ನು ಅವರ ಸಮಸ್ಯೆಗಳನ್ನು ನೋಡಿ ನೋಡ್ಬೋದು ನೀವು. ಇಲ್ಲಿ ತ್ರಿಶೂಲಕ್ಕೆ ಕಟ್ಟಿದ್ದಾರೆ. ನಾವು ಬಂದು ಎಲ್ಲ ತೆಗೆಸಿದ್ವಿ, ಏನಿಷ್ಟು ಕಟ್ಟಿದ್ದೀರಾ ಅಂತೇಳಿ, ಏನಕ್ಕೆ ಇಷ್ಟೊಂದು ನೇತಾಡ್ತಿದೆ ಅಂತ ಸುಮ್ಮನೆ ಒಂದು ಸಾಕ್ಷಿಗೋಸ್ಕರ ನಿಮ್ಗೆ ಇಡ್ತಕ್ಕಂಥದ್ದು ಎಲ್ಲ ತೆಗೆಸಿದ್ದೀವಿ. ಈ ತಗಡನ, ಆ ತಗಡಲ್ಲಿರ್ತಕ್ಕಂಥ ಸಮಸ್ಯೆಗಳ, ಅವರ ಸಮಸ್ಯೆಗಳ, ಮನಸ್ಸಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಇಲ್ಲಿ ತಾಯ್ತದ ಮುಖಾಂತರ ಕೆಲವೊಂದು ಇಲ್ಲಿನ ವಿಧಾನಗಳು ಹೇಳ್ಕೊಡ್ತಾರೆ. ಅದನ್ನು ಕಟ್ಟೋದ್ರೆ 9 ವಾರದಲ್ಲಿ ಖಚಿತವಾಗಿ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಅದನ್ನು ಕೂಡ ಇವತ್ತು ನಾವು ಕೂಡ ಒಂದು ಪ್ರಯೋಗ ಮಾಡಿ ಹೋಗ್ತೀವಿ. ಹೋಗ್ಬಿಟ್ಟು ಪ್ರಯೋಗ ಆಯ್ತಾ ಇಲ್ಲ ಅಂತ ನಾವು ನಿಮಗೆ ತಿಳಿಸಿದ್ದೀವಿ ಮುಂದಿನ ಕಾರ್ಯಕ್ರಮದಲ್ಲಿ. ಮತ್ತು ಇವತ್ತಿನ ದೇವಸ್ಥಾನ ಕಾರ್ಯಕ್ರಮ ಮಾತಾಡ್ತಾ ಮುಂದಿನ ವಿದ್ಯೆಗಳು ನಮ್ಮ ಕಾರ್ಯಕ್ರಮ ಇದೇ ರೀತಿ ಮುಂದುವರಿತಾ ಇರುತ್ತೆ. ಸೊ ಒಂದು ಸಣ್ಣ ಬ್ರೇಕ್ ಇರುತ್ತೆ, 2 ತಿಂಗಳು ಮಾತ್ರ. ಕೆಲವೊಂದು ಸಾಧನೆಗಳಿಗೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಆ ಸಾಧನೆಗಳು ಮುಗಿಸ್ಕೊಂಬಂದು ನಿಮ್ಮೊಟ್ಟಿಗೆ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಇನ್ನೊಂದು ಸಣ್ಣದಾಗಿ ಹೇಳಿದ್ದೀವಿ ಕೊನೆಯದಾಗಿ ಒಂದು ವಿಶೇಷ ಪ್ರಯೋಗಗಳ ಬಗ್ಗೆ. ಡಾಂಕಿನಿ ಪ್ರಯೋಗ ಅಂತ ಒಂದಿದೆ. ಮಾಟ ಮಂತ್ರಗಳ ಪ್ರಯೋಗಗಳು ಯಾವ ರೀತಿ ಮಾಡ್ತಾರೆ, ಯಂತ್ರ ಮಂತ್ರಗಳು ಯಾವ ರೀತಿ ಮಾಡ್ತಾರೆ ಅಂತ ಎಲ್ಲ ಒಂದು ಹಲವಾರು ಕಾರ್ಯಕ್ರಮಗಳಲ್ಲಿ ನಡೆಸ್ಕೊಂಡು ಬಂದಿದ್ರಿ. ಸನಾತನ ಧರ್ಮಗಳ ಬಗ್ಗೆ ಏನಿದೆ, ವಿಜ್ಞಾನ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಬರ್ತಾ ಇದ್ವಿ. ಇನ್ನು ಮುಂದೆ ಮಾಡ್ತಕ್ಕಂಥ ಪ್ರಯೋಗಗಳು ಯಾಗಿರುತ್ತೆ, ಕಲಿಯುಗದಲ್ಲಿ ಇನ್ನೂ ಯಾವ್ಯಾವ ಪ್ರಯೋಗಗಳು ಹುಟ್ಕೊಳ್ಳುತ್ತೆ. ನಾವು ಹೇಳ್ತಿದ್ರಿ ಈ ಮಾಟ ಮಂತ್ರದಲ್ಲಿ ನಾವು ತಿಳ್ಕೊಂಡಿರೋಷ್ಟು 100ರಲ್ಲಿ ಕಿಂಚಿತ್ ಭಾಗ ಅಂತ ಹೇಳ್ತೀವಿ. 99 ಭಾಗನೂ ಕೂಡ, ಒಂದು ಭಾಗ ಕೂಡ ಇಲ್ಲ, ಕಿಂಚಿತ್ ಇತ್ತೀಚೆಗೆ ಹುಟ್ಟುತ್ತಿದೆ ಮಾಟ ಮಂತ್ರಗಳು. ಕಲಿಯುಗದಲ್ಲಿ ಎಲ್ಲ ಹುಟ್ಟುತ್ತದೆ. ನಮ್ಮ ಕಾಲಜ್ಞಾನ ವಿಚಾರಗಳಲ್ಲಿ ಕೂಡ ಹೇಳ್ತಾ ಇದ್ದೀವಿ.
ಮಾಟಮಂತ್ರಗಳು ಹೆಚ್ಚಾಗುತ್ತದೆ ಅಂತೇಳಿ. ಅದರಲ್ಲಿ ಕೂಡ ಇವತ್ತು ಹೆಚ್ಚಾಗಿ ಕಾಣ್ತಿದೆ ಮಾಟಮಂತ್ರಗಳ ಪ್ರಯೋಗ ಹುಟ್ಟುತ್ತಾ ಇದೆ ಎಲ್ಲ ಕಡೆ. ಆ ಒಂದು ಪ್ರಯೋಗದ ಬಗ್ಗೆ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ. ಡಾಂಕಿನಿ ಪ್ರಯೋಗ ಅಂತ ಒಂದಿದೆ, ಅದು ಅಪಾರವಾಗಿರ್ತಕ್ಕಂಥ ಪ್ರಯೋಗ. ಈ ಭೂಮಿ ಮೇಲೆ ಹೇಗೆ ಹುಟ್ಟಿತು, ಯಾರಿಂದ ಹುಟ್ಟಿತು, ಹೇಗೆ ಹುಟ್ಟಿದೆ, ಅದು ಸಾಧಕರು ಹೇಗಿರ್ತಾರೆ, ಅದು ಸಾಧನೆ ಮಾಡೋ ವಿಧಾನ, ಡಾಂಕಿನಿ ಪ್ರಯೋಗ ಬಗ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ಮಾತಾಡ್ತೀರಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ತೆ. ಇನ್ನೊಂದು ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ, ಈ ಕಾರ್ಯಕ್ರಮದ ಮಾಹಿತಿಗಳು ಏನೇ ಬೇಕಿದ್ರೂ ಕೂಡ ukra kempamma devi ಆ ಫೋನ್ ನಂಬರನ್ನು ಹಾಕಿರ್ತೀರಿ, ಆ ನಂಬರ್ಗೆ ನೀವು ಸಂಪರ್ಕಿಸ್ಬೋದು. ಸಂಪರ್ಕ ಮಾಡಿ ಇಲ್ಲಿ ನೇರವಾಗಿ ಬಂದು ಭೇಟಿ ಮಾಡ್ತಕ್ಕಂಥದ್ದು. ಇಷ್ಟನ್ನು ಹೇಳಿ ನಮ್ಮ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ತೆ ಮಂಜಣ್ಣ, ನಿಮ್ಮ ಕಾರ್ಯಕ್ರಮ ತುಂಬ
ಗುರುಗಳೇ, ನಿಮಗೂ ಬ್ರಹ್ಮಯ್ಯ ಗುರುಜಿಗೂ ಕೂಡ ನಮ್ಮ ದೇವಸ್ಥಾನದ ಪರವಾಗಿ, ಅಮ್ಮನವರ ಪರವಾಗಿ ವಂದನೆಗಳನ್ನ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಅದು ಒಂದು ವಿಶೇಷವಾದ ವಿಷಯಗಳನ್ನು ಮರ್ತಿದ್ದೆ, ಅದರಿಂದ ಇವಾಗ ಹೇಳ್ತಿದ್ದೀನಿ. ಈ ಶ್ರೀ ಶಕ್ತಿಬಾಲ ಅಮ್ಮನವರು ನಾಗದುರ್ಗ ಪೀಠ ರಾಮಹಳ್ಳಿ ಅವರು ಮಾರ್ಗದರ್ಶನ ನೀಡಿ ನಡ್ಸ್ಕೊಂಡೋಗ ನಾನು ಇದ್ದೀನಿ ಅಂತ ಅವರೂ ಕೂಡ ನಮಗೆ ಸಹಕರಿಸಿ ಚೆನ್ನಾಗಿ ಇದು ಮಾಡಿದರು. ಈಗ ಬ್ರಹ್ಮಯ್ಯ ಗುರೂಜಿ ಅವರಿಂದ ಈ ದಾರಿದೀಪವಾಗಿ ದೇವಸ್ಥಾನ ನಡ್ಕೊಂಡು ಹೋಗೋಕೆ ಇದು ಮಾಡ್ತಿದ್ದೀನಿ. ಹಾಗೂ ಆಮೇಲೆ ನಮ್ಮ ಬಾಮೈದರಾದ ಗಂಗರಾಜು ಈ ಜಾಗವನ್ನು ಉದಾರವಾಗಿ ನೀಡಿ ಇಲ್ಲಿ ಏನೇ ಸಮಸ್ಯೆ ಅದು ಇದ್ದಿದ್ರೆ ಅವರ ಕುಟುಂಬ ಎಲ್ಲ ನಿಂತ್ಕೊಂಡು ಚೆನ್ನಾಗಿ ನಡೆಸಿ ಎಲ್ಲ ಜಾಗ ಎಲ್ಲ ಕೊಟ್ಟು ದೇವಸ್ಥಾನಕ್ಕೆ ಆಗು ಹೋಗುಗಳೆಲ್ಲ ಇದು ಮಾಡ್ತಾರೆ. ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಊರಿನ ಹಿರಿಯರು, ಮುಖಂಡರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಮ್ಮನಿಗೆ ಏನಾದರೂ ಸೇವೆ ಮಾಡ್ಬೇಕಾದ್ರೆ ಎಲ್ಲ ನಡೆಸಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಅದರಿಂದ ಈಗ ಕಾರ್ಯಕ್ರಮಗಳನ್ನು ವಂದನೆಗಳ ಮೂಲಕ ಮುಗಿಸ್ತಾ ಇದ್ದೀನಿ.